ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಆಚಾರ್ಯ ಶ್ರೀ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೆತ್ತಾರಂ ಕರ್ಮ ಭೂಮೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಾಲಬ್ಧಯೇ, ವಂದೇ ತದ್ಗುಣಾಲಬ್ಧಯೇ, ವಂದೇ ತದ್ಗುಣಾಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಆಚಾರ್ಯ ಶ್ರೀ ವಿದ್ಯಾಸಾಗರ ಮಹಾರಾಜ್ ಕಿ ಜೈ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಜೀವದ 5 ಭಾವಗಳಲ್ಲಿ ಮೊದಲ 4 ಭಾವಗಳ ಭೇದವನ್ನು ತಿಳಿದಿದ್ದೇವೆ. ಈಗ ಐದನೇ ಭಾವವಾದ ಪಾರಿಣಾಮಿಕ ಭಾವದ 3 ಭೇದಗಳನ್ನು ತಿಳಿಯಲು ಇದ್ದೇವೆ. ಸೂತ್ರ 7. ಜೀವ ಭವ್ಯಾಭವ್ಯತ್ವಾನಿ ಚ. ಜೀವ ಭವ್ಯಾಭವ್ಯತ್ವಾನಿ ಚ. ಅರ್ಥ, ಜೀವತ್ವ, ಭವ್ಯತ್ವ ಮತ್ತು ಅಭವ್ಯತ್ವ ಈ ಮೂರು ಜೀವದ ಅಸಾಧಾರಣ ಪಾರಿಣಾಮಿಕ ಭಾವಗಳಾಗಿವೆ. ಈ ಭಾವಗಳು ಜೀವವನ್ನು ಬಿಟ್ಟು ಅನ್ಯ ದ್ರವ್ಯಗಳಲ್ಲಿ ಆಗುವುದಿಲ್ಲ ಹಾಗೂ ಇವುಗಳು ಆಗಲು ಯಾವುದೇ ಕರ್ಮದ ಉದಯಾದಿಗಳು ಕಾರಣವಲ್ಲ.
ಆದ್ದರಿಂದ ಇವುಗಳನ್ನು ಅಸಾಧಾರಣ ಪಾರಿಣಾಮಿಕ ಭಾವ ಎನ್ನುವರು. ಹಾಗೆಯೇ ಸಾಧಾರಣ ಪಾರಿಣಾಮಿಕ ಭಾವಗಳಾದ ಅಸ್ತಿತ್ವ, ಅನ್ಯತ್ವ, ಪ್ರದೇಶತ್ವ ಮೊದಲಾದ ಅನೇಕ ಭಾವಗಳು ಜೀವದ್ರವ್ಯ ಅಲ್ಲದೆ ಅನ್ಯ ಅಜೀವ ದ್ರವ್ಯಗಳಲ್ಲಿಯೂ ಕಂಡುಬರುತ್ತವೆ. ಆದ್ದರಿಂದ ಅವುಗಳನ್ನು ಚ ಶಬ್ದದಿಂದ ಹೇಳಲಾಗಿದೆ. ಜೀವತ್ವದ ಹೆಸರಾದ ಚೈತನ್ಯವು ಜೀವನ ಸ್ವಾಭಾವಿಕ ಗುಣವಿದೆ. ಆದ್ದರಿಂದ ಅದು ಪಾರಿಣಾಮಿಕ ಭಾವವಾಗಿದೆ. ಯಾವುದರಲ್ಲಿ ಸಮ್ಯಕ್ ದರ್ಶನಾದಿ ಪರಿಣಾಮಗಳು ಆಗುವ ಯೋಗ್ಯತೆ ಇದೆಯೋ ಅವು ಭವ್ಯ ಇದೆ. ಮತ್ತು ಯಾವುದರಲ್ಲಿ ಅಂತಹ ಯೋಗ್ಯತೆಯು ಅಭಾವವಿದೆಯೋ ಅದು ಅಭವ್ಯವಿದೆ. ಈ ಎರಡು ವಿಷಯಗಳು ಸ್ವಾಭಾವಿಕವೇ ಇವೆ. ಹೇಗೆ ಉದ್ದು, ಹೆಸರು ಮೊದಲಾದವುಗಳಲ್ಲಿ ಬೇಯುವ ಶಕ್ತಿ ಇದೆ, ಅವು ನಿಮಿತ್ತ ಸಿಕ್ಕಿದಾಗ ಬೇಯುತ್ತವೆ. ಮತ್ತು ಯಾವುದರಲ್ಲಿ ಆ ಶಕ್ತಿಯು ಇರುವುದಿಲ್ಲ, ಅವು ಎಷ್ಟೇ ಬೆಂಕಿಯನ್ನು ಒದಗಿಸಿದರೂ ಬೇಯುವುದಿಲ್ಲ. ಅದೇ ದಶೆ ಜೀವದ್ದು ಆಗಿರುತ್ತದೆ. ಇಲ್ಲಿಗೆ ಜೀವದ 5 ಭಾವಗಳ ವರ್ಣನೆ ಮುಗಿಯುತ್ತದೆ. ಇಲ್ಲಿ ಒಂದು ಪ್ರಶ್ನೆಯನ್ನು ಹೇಳಿದ್ದಾರೆ. ಕರ್ಮಬಂಧದ ಅಪೇಕ್ಷೆಯಿಂದ ಹೇಳಿರುವುದರಿಂದ ಈ ಭಾವಗಳು ಜೀವರಿಗೆ ಆಗುವುದಿಲ್ಲ. ಏಕೆಂದರೆ ಆತ್ಮನು ಅಮೂರ್ತಿಕ ಇದ್ದಾನೆ, ಅದು ಮೂರ್ತಿಕ ಕರ್ಮಗಳಿಂದ ಬಂಧಿಸಲ್ಪಡುವುದಿಲ್ಲ ಎಂದು ಪ್ರಶ್ನೆ. ಉತ್ತರ: ಆತ್ಮವು ಏಕಾಂತದಿಂದ ಅಮೂರ್ತಿಕವೇ ಅಲ್ಲದೆ ಮೂರ್ತಿಕ ಕೂಡ ಇದೆ.
ಕರ್ಮಬಂಧದ ಅಪೇಕ್ಷೆಯಿಂದ ಮೂರ್ತಿಕ ಇದೆ. ಏಕೆಂದರೆ ಅನಾದಿ ಕಾಲದಿಂದ ಸಂಸಾರಿ ಆತ್ಮ ಕರ್ಮ ಪುದ್ಗಲಗಳ ಜೊತೆ ಹಾಲು ನೀರಿನಂತೆ ಸೇರಿಕೊಂಡಿದೆ. ಯಾವಾಗಲೂ ಕರ್ಮದಿಂದ ಬೇರೆಯಾಗಿಲ್ಲ ಹಾಗೂ ಶುದ್ಧ ಸ್ವರೂಪದ ಅಪೇಕ್ಷೆಯಿಂದ ಅಮೂರ್ತಿಕವಿದೆ. ಏಕೆಂದರೆ ಕರ್ಮ ಮತ್ತು ಆತ್ಮ ಹಾಲು ಮತ್ತು ನೀರಿನ ತರಹ ಒಂದೇ ಆಗಿಬಿಟ್ಟಿದ್ದರೂ ತನ್ನ ಚೈತನ್ಯ ಸ್ವಭಾವವನ್ನು ಬಿಟ್ಟು ಆತ್ಮವು ಯಾವಾಗಲೂ ಪುದ್ಗಲಮಯವಾಗುವುದಿಲ್ಲ. ಆದ್ದರಿಂದ ಅಮೂರ್ತಿಕವೇ ಇದೆ ಎಂದು ಉತ್ತರ. ಇನ್ನೊಂದು ಪ್ರಶ್ನೆ, ಸಂಸಾರ ಅವಸ್ಥೆಯಲ್ಲಿ ಆತ್ಮವು ಪುದ್ಗಲ ಕರ್ಮಗಳ ಜೊತೆ ಹಾಲು ನೀರಿನ ತರಹ ಸೇರಿದ್ದ ಮೇಲೆ ಅದನ್ನು ನಾವು ಹೇಗೆ ಆತ್ಮ ಎಂದು ತಿಳಿಯುವುದು? ಇದರ ಉತ್ತರ, ಬಂಧದ ಅಪೇಕ್ಷೆಯಿಂದ ಆತ್ಮ ಮತ್ತು ಪುದ್ಗಲಗಳು ಸೇರಿಕೊಂಡಿದ್ದರೂ ಎರಡರ ಲಕ್ಷಣ ಭಿನ್ನ ಭಿನ್ನವಿದೆ. ಆ ಲಕ್ಷಣಗಳಿಂದ ಆತ್ಮನ ಗುರುತು ಪರಿಚಯ ಆಗುತ್ತದೆ. ಇನ್ನು ಮುಂದಿನ ಸೂತ್ರದಲ್ಲಿ ಸೂತ್ರಕಾರರು ಜೀವನ ಲಕ್ಷಣ ಮತ್ತು ಅದರ ಉಪಯೋಗದ ಸೂತ್ರಗಳನ್ನು ಹೇಳುತ್ತಾರೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.